ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಧರ್ಮ ಜಾತಿ ಅನ್ನೋದನ್ನು ಎಲ್ಲ ಕಡೆ ಈಗಾಗಲೇ ಬಳಸಿ ವಿದ್ಯಾಭ್ಯಾಸಕ್ಕೆ ಹೋಗಲಿ, ಹಾಗೆಯೇ ರಾಜಕೀಯ ಎಲ್ಲದರಲ್ಲೂ ಜಾತಿ ಧರ್ಮ ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾಕೆಂದರೆ ಈ ಜಾತಿ ಧರ್ಮ ಬಿಟ್ಟು ಏನೂ ನಡೆಯೋದೇ ಇಲ್ಲ ಅನ್ನೋ ಹಾಗೆ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಈ ರಾಜಕಾರಣಿಗಳು ಅವರ ತೆವರು ರಾಜಕಾರಣಕ್ಕಾಗಿ ಎಲ್ಲವನ್ನು ಧರ್ಮ ಹಾಗೆ ಈ ಒಂದು ರಾಜಕಾರಣಕ್ಕಾಗಿ ಒಂದು ಜಾತಿ ಇದೆಲ್ಲವನ್ನು ಮುಂದೆ ಇಟ್ಕೊಂಡು ಆಟ ಆಡಿಕೊಂಡು ಅವರ ಉಪಯೋಗಕ್ಕೆ ಹೇಗೆ ಬೇಕೋ ಹಾಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದರೆ ಈ ಜಾತಿ ಧರ್ಮ ಎಂಬುದು ಇಲ್ಲದೆ ಇರೋ ಒಂದು ವರ್ಗ ಇದೆ, ಅದು ಯಾವುದು ಅಂತ ನೋಡೋದಾದರೆ ಅದು ಆಟೋ ಚಾಲಕರ ವರ್ಗ. ಯಾಕೆ ಈ ಆಟೋ ಚಾಲಕರ ಬಗ್ಗೆ ಹೇಳ್ತಾ ಇದ್ದೀನಿ, ಆಟೋ ಚಾಲಕರ ವರ್ಗದ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಬೇಕು ಅನ್ನೋದಾದರೆ ನೀವು ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಬೇಕು. ಪೂರ್ತಿ ನೋಡಿದರೆ ಮಾತ್ರ ನಿಮಗೆ ಪ್ರತಿಯೊಂದು ಅರ್ಥ ಆಗತ್ತೆ. ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಇಲ್ಲಿ ನಿಮಗೆ ಪೂರ್ತಿ ವಿಡಿಯೋನ ನೋಡಲಿಲ್ಲ ಅಂದರೆ ಯಾವುದು ಕೂಡ ಸರಿಯಾಗಿ ಇಲ್ಲಿ ಏನು ಅರ್ಥ ಆಗಲ್ಲ. ಈ ಆಟೋ ಚಾಲಕರು ಇದ್ದಾರಲ್ಲ, ಇವರು ಹೇಗೆ ಅಂದರೆ ದುಡಿಮೆ ಧರ್ಮ, ಆಟೋನೇ ಜಾತಿ ಅಂದ್ಕೊಂಡು ಅಲ್ಲೊಬ್ರು ಇಲ್ಲೊಬ್ರು ಕಿತ್ತೋದ ಚಾಲಕರು ಇರ್ತಾರೆ. ಇದ್ರೂ ಕೂಡ ಅದರಲ್ಲಿ ಬಹುತೇಕ ಚಾಲಕರು ಏನಂದರೆ ನಮ್ಮ ಆಟೋ ಏನಿದೆ, ಆಟೋದಲ್ಲಿ ದುಡಿಯೋದೇ ನನ್ನ ಧರ್ಮ, ಆಟೋ ಚಾಲನೆ ಜಾತಿ ಅಂದ್ಕೊಂಡು ಆಟೋವನ್ನು ಚಲಾಯಿಸ್ತಾ ಇರ್ತಾರೆ. ಬಹುತೇಕ ಆಟೋ ಚಾಲಕರು ನಿಯತ್ತಿಂದಾನೇ ದುಡಿತಾರೆ, ಮನೆ ಮಡದಿಯನ್ನು ಸಾಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಇಂಥ ಆಟೋ ಚಾಲಕರ ಮೇಲೆಯೂ ಒಂದು ರೀತಿಯ ದಬ್ಬಾಳಿಕೆ, ಕೆಲವೊಂದು ಒತ್ತಡಗಳು ಬರುತ್ತವೆ. ಅದು ಹೇಗೆ, ಏಕೆ ಎಂಬುದನ್ನು ತಿಳಿದುಕೊಳ್ಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಈ ವಿಡಿಯೋವನ್ನು ನೋಡಿದ ನಂತರ ಮುಂದೆ ಏನೆಲ್ಲ ಆಗಬೇಕಿತ್ತು, ಯಾಕೆ ಆಗಿಲ್ಲ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋವನ್ನು ನೋಡ್ಕೊಂಡು ಬನ್ನಿ ಸ್ನೇಹಿತರೆ.
ಸರ್, ನೈಟ್ 11 ಗಂಟೆಗೆ ಕಸ್ಟಮರ್ನ ಡ್ರಾಪ್ ಮಾಡಿಬಿಟ್ಟು ಬರ್ತಾ ಇದ್ದೆ. ಜಯನಗರದಿಂದ BTMಗೆ ಹೋಗ್ತಾ ಇದ್ದೆ. ಅದು ಅಲ್ಲಿ ಸರ್ಕಲಲ್ಲಿ ಹಾಕ್ಕೊಂಡ್ರು. ಹಾಕ್ಬಿಟ್ಟು ಗಾಡಿ ಸೀಸಿಂಗ್ ಇದೆ, ಅದು ಸೀಸಿಂಗ್ ಅವರು ರಿಕವರಿ ಅಂತ ಯಾರು ಅಂತ ಕೇಳಿದ್ರೆ ಸೀಸಿಂಗ್ ರಿಕವರಿ ಅಂತ ಹೇಳಿದ್ರು. ಸರ್ಕಲ್ ಹಾಕೊಂಡ್ರು. ಅದಕ್ಕೆ ನಾನು ಹೇಳಿದೆ ಫೋನ್ ಮಾಡಿ ಅಣ್ಣ ಅವ್ರಿಗೆ, ರಂಗಸ್ವಾಮಿ ಅವ್ರಿಗೆ ಅಂತ ಅಂದೆ. ಸರಿ ಹಂಗೆ ಡೀಲರ್ ಆಫೀಸು ಅವ್ರಿಗೆ ಫೋನ್ ಮಾಡಿ, ಹಾಂ ಅಲ್ಲೇ ತೊಗೊಂಡಿದ್ದೆ. ಅವ್ರಿಗೆ ಫೋನ್ ಮಾಡಿ ಅಣ್ಣ ಅಂದಿದ್ದಕ್ಕೆ ಅವ್ರು ಫೋನ್ ಮಾಡಿದ್ರು. ಅವ್ರು ಫೋನ್ ಎತ್ತುತ್ತಾ ಇಲ್ಲಪ್ಪ, ನಾನು ಸೀಸಿಂಗಲ್ಲಿ ಹಾಕ್ತೀನಿ ಅಂತಂದೆ. ಸರಿ ಅಂತ ಹೇಳ್ಬಿಟ್ಟು ನಾನು ಇವ್ರು ಬನಶಂಕರಿ ರಿಕವರಿ ಆನಂದ್ ಆಟೋ ಅಂತ ಇದ್ರು, ಅವರು ರಿಕವರಿ ಇಲ್ಲ, ಅವ್ರಿಗೆ ಕಾಲ್ ಮಾಡಿದ್ದು. ಕಾಲ್ ಮಾಡಿಕೊಟ್ಟಿದ್ದಕ್ಕೆ ಫೋನಲ್ಲಿ ಕಾಲ್ ಮಾಡಿಕೊಟ್ಟೆ, ಇವ್ರು ಮಾತಾಡಿದ್ರು. ಮಾತಾಡಿದ ತಕ್ಷಣನೇ ಜೈ ಮುಸ್ಲಿಮ್ಸ್ ಅಂದರೆ ಮಾತ್ರ ಗಾಡಿ ಬಿಡ್ತೀನಿ, ಇಲ್ಲಾಂದರೆ ಬಿಡಲ್ಲ ಅಂತ ಹೇಳ್ಬಿಟ್ಟು ರಿಕವರ್ ಮಾಡಿಬಿಟ್ಟು ಆಮೇಲೆ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಹಂಗೆ ಹಿಂಗೆ ತೊಳ್ಬಿಟ್ಟು ಗಾಡಿ ಕೀ ಕಿತ್ಕೊಂಡು ಗಾಡಿ ಎತ್ಕೊಂಡು ಹೋಗ್ಬಿಟ್ರು. ಹಾಂ, ಗಾಡಿ ತೊಗೊಂಡೋದ್ರು. ನಾನು ಆಮೇಲೆ ಡೈರೆಕ್ಟು ಇಲ್ಲಿ ಬಂದುಬಿಟ್ಟು ಕಂಪ್ಲೇಂಟ್ ಕೊಟ್ಟೆ ಸರ್. 6 ಜನ ಸರ್.
ಪಠಾನು ಮತ್ತು ಮುಸ್ಲಿಮ್ ಸಲ್ಮಾನ್ ಮಾತ್ರ ಗೊತ್ತು. ಹಾಂ, ಎಲ್ಲ ಮುಸ್ಲಿಮ್ಸ್ ಹುಡುಗರು ಅಷ್ಟೆ. ಅವ್ರವರೇ ಮಾತಾಡ್ಕೊಂಡಿರೋದು ಫೋನಲ್ಲಿ. ಇವರು ರಂಗಸ್ವಾಮಿ ಡೀಲರ್ ಕಾಲ್ ಮಾಡಿ ಅಂತ ಹೇಳಿದೆ, ಅವ್ರು ಕಾಲ್ ಎತ್ತುತ್ತಾ ಇಲ್ಲಪ್ಪ. ನಾನು ಮಾಡಿದೆ, ನಂದು ಫೋನ್ ಎತ್ತಿಲ್ಲ. ಅವ್ರು ಎತ್ತಿಲ್ಲ ಅಂದರೆ ಗಾಡಿ ಕೊಡಲ್ಲ ಅಂತಂದು ಆಮೇಲೆ ನನ್ನ ಮೇಲೆ ಹಿಂಗೆ ತೊಳ್ಬಿಟ್ಟು ಗಾಡಿ ಕಿತ್ಕೊಂಡು ಎತ್ಕೊಂಡು ಹೋದ್ರು. ಮೊಬೈಲ್ ಇಸ್ಕೊಂಡ್ರು, ಆನಂದ್ ಅವ್ರಿಗೆ ಫೋನ್ ಮಾಡಿಕೊಡು ಅಂತ. ಆಮೇಲೆ ವಿಡಿಯೋ ಮಾಡಿದ್ದೆ ಅಂತ ಕೇಳಿದ್ರು. ಹ್ಞೂ ಅಣ್ಣ, ಗಾಡಿ ಸೀಸಿಂಗ್ ಮಾಡಿದ್ಯಲ್ಲ, ವಿಡಿಯೋ ಮಾಡ್ಕೊಂಡಿದ್ದೀನಿ ಅಂತಂದೆ. ಆಮೇಲೆ ವಿಡಿಯೋ ಗ್ಯಾಲ್ರಿಗೆ ಹೋಗ್ಬಿಟ್ಟು ಡಿಲೀಟ್ ಮಾಡಿಬಿಟ್ಟು ಆಮೇಲೆ ಮೊಬೈಲ್ ಕೊಟ್ಬಿಟ್ಟು ಮತ್ತೆ ಬಾ, ಮತ್ತೆ ಹೋಗ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಬಾ ಆಟೋದಲ್ಲಿ ಕುತ್ಕೊ ಅಂದರು. ಇಲ್ಲ, ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಬಂದು ಇಲ್ಲಿ ನೈಟ್ 11 ಗಂಟೆ 12 ಗಂಟೆ ಕಂಪ್ಲೇಂಟ್ ಕೊಟ್ಟೆ ಸರ್.
ಇವತ್ತೇನಾಗ್ತದೆ ಅಂತ ಹೇಳಿದ್ರೆ, ನೀವು ಹೇಳ್ದಾಗೆ ನಗರದ ಪೇಟೆಲ್ಲೂ ಮೊನ್ನೆ ಮೊನ್ನೆ ಆಯಿತು. ಈಗ ನಿನ್ನೆ ಪ್ರಗತಿಪುರದಲ್ಲೂ ಇದೇ ವಿಚಾರವಾಗಿ ಗಲಭೆಗಳಾಯಿತು. ನಿನ್ನೆ 11:30 ರಾತ್ರಿಯಲ್ಲಿ ಅವ್ನು ಬರ್ಬೇಕಾದ್ರೆ ಆಟೋನ ರೌಡಿಗಳು ಬಂದು ಕಿತ್ಕೊಳ್ತಾರೆ. ಸೀಸರ್ ಅನ್ನೋ ಹೆಸರಲ್ಲಿ ಕಿತ್ಕೊಳ್ತಾರೆ. ಅವ್ರು ಸೀಸರಾ ಅಲ್ವಾ, ಇಲ್ಲ ಫೈನಾನ್ಸರ್ ಕಟ್ಟಬೇಕಾ, ಅವ್ರ ಫೈನಾನ್ಸರ್ಗೆ ಫೋನ್ ಮಾಡಿ, ಇಲ್ಲ ಅವ್ರು ಫೈನಾನ್ಸ್ ಕೊಟ್ಟಿದ್ದಾರಾ ತೊಗೊಂಡ್ರ, ಏನು ಕನ್ವೆನ್ಷನ್ ಮಾಡಲ್ಲ. ಏಕಾಏಕಿ ಗಾಡಿ ಎಲ್ಲ ಕುತ್ಕೊಂಡು ಅವ್ನಿಗೆ ಹೊಡೆದು ಮೊಬೈಲು ಕಿತ್ಕೊಂಡು ಮೊಬೈಲ್ ವೀಡಿಯೋ ಮಾಡಿರ್ತಾನೆ ಅವನು. ಮೊಬೈಲ್ ಅದನ್ನು ವೀಡಿಯೋನು ಡಿಲೀಟ್ ಮಾಡಿ, ಸೀಸರ್ ಯಾರು ಗೊತ್ತಾಗ್ತಾಯಿಲ್ಲ ನನಗೆ ಅಂತ. ಆನಂದ್ ಅವರು ಯಾರು ನೀವು ಸೀಸರ ಏನು ಅಂತ ಕೇಳಿದಾಗ, ಹೌದು ನಾವು ಸೀಸರೇ, ರಂಗಸ್ವಾಮಿ ಅನ್ನೋ ಹೆಸರು ನಮ್ಗೆ ಹೇಳಿದ್ದಾರೆ ಸೀಸ್ ಮಾಡೋದಕ್ಕೆ, ಅದಕ್ಕೆ ಸೀಸ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಸರಿ, 11:30 ರಾತ್ರಿಯಲ್ಲಿ ಯಾವುದೇ ಆಗಲಿ ಕಾನೂನು ಚೌಕಟ್ಟಲ್ಲಿ 11:30 ರಾತ್ರಿ ಸೀಸ್ ಮಾಡೋಂಗಿಲ್ಲ. ಮತ್ತು ಮಾಹಿತಿ ಕೊಡಬೇಕು ಡ್ರೈವರ್ಗೆ, ಮತ್ತು ವೀಡಿಯೋ ಏನಿದೆ ತೆಗೆಗೆ ಬಿಡಬೇಕು. ಆದರೆ ಇವ್ರು ಏನು ಮಾಡಿದ್ದಾರೆ, ಏಕಾಏಕಿ ರೌಡಿಗಳ ಥರ ವರ್ತನೆ ಮಾಡಿ ಹೊಡೆದು ಗಾಡಿ ಕಿತ್ಕೊಂಡು, ಸರಿ ಏನು ಬಿಟ್ಬಿಡಪ್ಪ ಹೋಗಲಿ, ನಮ್ಮನ್ನ ಗಾಡಿ ನಾವು ಬೆಳಗ್ಗೆ ಬಂದು ಮಾತಾಡ್ತೀವಿ ಅಂದರೆ ನೀನು ಜೈ ಮುಸ್ಲಿಂ ಅಂತ ಹೇಳ್ಸು, ನಾನು ಬಿಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಇವತ್ತು ಧರ್ಮದ ವಿಚಾರದಲ್ಲಿ ಎಷ್ಟು ಎಲ್ಲ ಕಡೆ ಸಾವು ನೋವುಗಳು ನೋಡ್ತಾನೆ ಇದ್ದೀವಿ. ಇವತ್ತು ಇವರು ಈ ಥರ ಬಿತ್ತನೆ ಮಾಡ್ತಾಯಿದ್ರೆ ಎಲ್ಲಿವರೆಗೂ ಹೋಗಿ ಮುಟ್ಬೋದು ಇದು? ಅದಕ್ಕೆ ಇವತ್ತು ಬಂದು ಆರಕ್ಷಕ ಠಾಣೆಗೆ ಕಂಪ್ಲೇಂಟ್ ಅಂತ ಕೊಟ್ಟಿದ್ದೀವಿ. ಅವರು ಆ್ಯಕ್ಷನ್ ತಗೊಳ್ತೀನಿ ಅಂತ ಹೇಳಿದರೆ ಮುಂದಿನ ದಿನಗಳಲ್ಲಿ ಇವರಿಗೆಲ್ಲ ಗಡೀಪಾರು ಮಾಡಬೇಕು ಅಂತ ಒತ್ತಾಯ ಮಾಡಿದ್ದೀವಿ.
ನಿಜವಾಗ್ಲೂ ವೈಫಲ್ಯನೇ ಇದು, ಮತ್ತು ಜಾಗೃತೆನೂ ಕಮ್ಮಿ ಆಗಿದೆ ಅನ್ನಿಸ್ತಾ ಇದೆ. ಮೊದಲನೇ ಬಾರಿಗೆ ಚಾಲಕರಲ್ಲಿ ಈ ಮಟ್ಟಕ್ಕೆ ಯಾವತ್ತೂ ಬಂದಿರಲಿಲ್ಲ. ಆಟೋ ಚಾಲಕರಲ್ಲಿ ಯಾವತ್ತೂ ಜಾತಿ ಇಲ್ಲ, ನಾವೆಲ್ಲ ಒಂದು ಜಾತಿ ಅಂತ ಹೇಳಿ ಆಟೋನೇ ಜಾತಿ ಅಂತ ಬದುಕ್ತಾ ಇರೋರು. ಇವತ್ತು ರಾತ್ರಿ ಆದ ಘಟನೆ ನಮಗೆ ಘಾಸಿಗೊಳಗಾಗಿದೆ. ಈ ರೀತಿ ನಮ್ಮಲ್ಲಿರೋರು ಸಹ ಈ ರೀತಿ ಜಾತಿ ಸೀಮಿತವಾಗಿ ಮಾತಾಡ್ತಾ ಇರೋದು ನಾವು ಸಹಿಸ್ಕೊಳಕ್ಕಾಗಲ್ಲ. ನಾವು ಅಂಥವರ ವಿರುದ್ಧ, ಚಾಲಕರ ಮಧ್ಯ ಜಾತಿ ವಿಷ ಬೀಜುವಂಥ ಯಾರೇ ಆಗಿರಲಿ ಅಂಥವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ಏನು ಆ ರಿಕವರಿ ಏಜೆನ್ಸಿ ಇದೆ, ಆ ರಿಕವರಿ ಏಜೆನ್ಸಿನ ಬ್ಲಾಕ್ ಲಿಸ್ಟ್ಗೆ ಹಾಕಿ ಮುಂದಕ್ಕೆ ಯಾವುದೇ ಕಾರಣಕ್ಕೂ ಅವ್ರಿಗೆ ನಮ್ಮ ಬೆಂಗಳೂರಿನಲ್ಲಿರುವ ಯಾವುದೇ ಒಬ್ಬ ಫೈನಾನ್ಸರ್ ಆಗಲಿ ಬ್ಯಾಂಕ್ ಅವರಾಗಲಿ ಆ ರಿಕವರಿ ಏಜೆನ್ಸಿಗೆ ಏನಾದರೂ ಇವ್ರು ಮತ್ತೆ ಗಾಡಿ ಕೊಟ್ಟಿದ್ದೇ ಆದರೆ.
ಸ್ನೇಹಿತರೆ, ಈಗಾಗಲೇ ಒಂದು ವಿಡಿಯೋನ ನೋಡಿದ್ರಿ. ಅವನ್ಯಾವನೋ ಸಲ್ಮಾನ್ ಅಂತೆ, ಅವನು ಫೋನಲ್ಲಿ ಮಾತಾಡಿದ್ದು ಕೇಳಿದ್ರಿ. ಕೇಳಿಕೊಳ್ಳಿ, ಮುಂದೆ ಮುಂದೆ ಹಾಕ್ತೇನೆ. ಗಾಂಜಾನೋ ಎಣ್ಣೆನೋ ಹೊಡೆದು ಟೈಟಾಗಿ ಮಾತಾಡ್ತಿದ್ದಾನೆ ಅನ್ಸುತ್ತೆ. ಇದಕ್ಕೆ ಕಾರಣ ಏನು, ಇದರ ಕತೆ ಏನು ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಬನ್ನಿ.
ಗೆಳೆಯರೆ, 25ನೇ ತಾರೀಕು ರಾತ್ರಿ 11:30ಕ್ಕೆ ಜಗನ್ನಾಥ್ ಎಂಬ ಆಟೋ ಚಾಲಕ ಜಯನಗರದಿಂದ ಪ್ರಯಾಣಿಕರನ್ನ ಕರ್ಕೊಂಡು ಹೋಗ್ತಿರ್ತಾನೆ. ಆಗ ಕಾರ್ಮಲ್ ಕಾನ್ವೆಂಟ್ ಬಳಿ ಇಬ್ಬರು ಆಟೋವನ್ನು ಅಡ್ಡಾಕ್ತಾರೆ. ಅಡ್ಡ ಹಾಕಿ ನಿನ್ನ ಗಾಡಿ ಸೀಸಿಂಗ್ನಲ್ಲಿದೆ ಅಂತಾರೆ. ಆಟೋ ಚಾಲಕ ಇಲ್ಲ, ನಾನು ಫೈನಾನ್ಸಿಯರ್ ಬಳಿ ಹೇಳಿ ಮಾತಾಡಿದ್ದೇನೆ, 10ನೇ ತಾರೀಕು ಫೈನಾನ್ಸ್ ಕಟ್ತೀನಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾನೆ. ಅಲ್ಲಿದ್ದ ಸೀಸರ್ಗಳ ಜೊತೆಗೆ ಇನ್ನೂ 4 ಜನ ಬರ್ತಾರೆ. ಒಟ್ಟು 6 ಮಂದಿ ಸೇರಿಕೊಂಡು ಪ್ರಯಾಣಿಕರನ್ನ ಇಳಿಸ್ತಾರೆ. ಕೆಳಗಿಳಿಸಿ, ಇಲ್ಲ ನಿನ್ನ ಗಾಡಿ ಸೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲ ನೀನು ಜೈ ಮುಸ್ಲಿಂ ಅಂದರೆ ನಿನ್ನ ಆಟೋ ಬಿಡ್ತೀವಿ ಅಂತಾರೆ. ಹಾಗೆಯೇ ಇವರು ಈ ಮುಟ್ಟಾಳ್ರೇನಿದ್ದಾರೆ ಪಠಾಣ್, ಹಾಗೆಯೇ ತಿಲಕನಗರದ ಪಠಾಣ್, ಹಾಗೆಯೇ ಏನು ಈ ಸಲ್ಮಾನ್, ಇವರಿಬ್ಬರು ಕರ್ನಾಟಕ ರಿಕವರಿ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಇವ್ರದ್ದು ಇದೇನು ಮೊದಲನೇ ವಿಷಯ ಅಲ್ಲ, ಮೊದಲನೇ ಗಲಾಟೆ ಅಲ್ಲ. ಯಾಕೆಂದರೆ ಇಲ್ಲಿ ಯೋಚನೆ ಮಾಡಿ, ಜೈ ಮುಸ್ಲಿಂ ಅಂದರೆ ನಿನ್ನ ಆಟೋವನ್ನು ಬಿಡ್ತೀವಿ, ಇಲ್ಲ ಅಂದರೆ ಬಿಡೋದಿಲ್ಲ ಅಂತಂದರೆ ಇವರ ಮನಸ್ಥಿತಿಗಳು ಎಲ್ಲಿಗೆ ಹೋಗಿದೆ. ರಾತ್ರಿ 11:30ರ ವೇಳೆ ಗಾಡಿಯನ್ನು ಸೀಸಿಂಗ್ ಮಾಡಬಹುದಾ? ಹಾಗಾದರೆ ರಾತ್ರಿ ವೇಳೆ ಈ ಒಂದು ಪ್ರಯಾಣಿಕರನ್ನು ಅರ್ಧ ದಾರಿಯಲ್ಲಿ ಇಳಿಸ್ತಿರಲ್ಲ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಇಲ್ಲ ನಿಮ್ಮ ಮನೆಯವರು ಆದರೆ ನೀವೇ ಆದರೆ ಮಧ್ಯರಾತ್ರಿಯಲ್ಲಿ ಇಳಿದ್ಬಿಟ್ಟು ಏನು ಮಾಡ್ತೀರಿ ಹೇಳಿ? ಇಳಿಸ್ತಿರಲ್ಲ. ಅದಕ್ಕೆಲ್ಲದಕ್ಕೂ ಕಾನೂನು ಅನ್ನೋದಿದೆ. ಆ ಕಾನೂನು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡ್ಕೊಂಡು ಬರಬೇಕು. ಅದಕ್ಕೂ ಮುಂಚೆ ಈ ಒಬ್ಬ ಅಯೋಗ್ಯ ಏನಿದ್ದಾನೆ ಅವನು ಮಾತಾಡಿರ್ತಕ್ಕಂಥ ಒಂದು ವಿಡಿಯೋ ಇದೆ, ಆಡಿಯೋ ಇದೆ, ಕೇಳಿಸ್ಕೊಂಡು ಬನ್ನಿ.
ಅವನ ಹತ್ರನೂ ಕೂಡ ಅಯ್ಯ ಆನಂದ ಮುಸ್ಲಿಂ ಅಂತ ಹೇಳೋಕೆ ಹೇಳು, ಗಾಡಿ ಬಿಡ್ತೀನಿ, ಈ ಥರ ಎಲ್ಲ ಮಾಡಿ ಇದು ಮಾಡ್ತಾಯಿದ್ರು.
ಹಲೋ ಅಣ್ಣ, ಅವ್ರು ಯಾರೋ ಮಾತಾಡ್ತಾರಂತೆ ನೋಡಿ ಅಣ್ಣ.
ಹ್ಞೂ.
ಎಲ್ಲು ಆನಂದ?
ಅಲ್ಲ, ನಿಮ್ಮ ರಂಜಾನ್ ದಿವಸ ಏಂತಿಗಿದೆಲ್ಲ ಗೊತ್ತಾಯ್ತು.
ಏಯ್, ನಾನ್ ಸಲ್ಮಾನು.
ರಂಜಾನ್ ದಿವಸ ನಾವೇನಾದ್ರು ನಿಮ್ಮ ಗಾಡಿಗಳು ಹಾಕ್ತೀರಾ?
ಆ ಮುಸ್ಲಿಮ್ದು ಅಂತ ಹೇಳಿದ್ರೆ ಬಿಡ್ತೀವಿ.
ಹಾಂ.
ಮುಸ್ಲಿಂ ಅಂತ ಹೇಳಿ ಬಿಡ್ತೀನಿ.
ಇದು Karnataka recovery agency. Karnataka recovery ಏಜೆನ್ಸಿಯ ಪಠಾಣ್ ಹಾಗೆಯೇ ಈ ಒಂದು ಸಲ್ಮಾನ್, ಇವರಿಬ್ಬರ ಜೊತೆಗೆ ಇನ್ನೂ 4 ಜನ ಅಯೋಗ್ಯರು ಬರ್ತಾರೆ. ಈ ಅಯೋಗ್ಯರು ಮುಟ್ಟಾಳರಿಗೆ ಏನು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಇವರು ತಿಲಕನಗರದವರು. ತಿಲಕನಗರದಲ್ಲಿ ಇರ್ತಕ್ಕಂಥ ಕರ್ನಾಟಕ ರಿಕವರಿ ಏಜೆನ್ಸಿ. ಆತ ಹೇಳ್ತಾನೆ, ನೀವೇನಾದರೂ ನನ್ನ ಗಾಡಿಯನ್ನು ಅಂದರೆ ನನ್ನ ಸೀಸಿಂಗ್ ನನಗೆ ಕೊಡಬಾರ್ದು ಅಂತ ಹೇಳಿದರೆ ನಿಮ್ಮ ಆಟೋ ಯೂನಿಯನ್ನವರೆಲ್ಲ ನಾನು ನೇಣು ಹಾಕೋಬೇಕಾಗತ್ತೆ, ಸಾಯ್ಬೇಕಾಗತ್ತೆ ಅಂತ. ಯಾಕೆಂದರೆ ಈ ಕರ್ನಾಟಕ ರಿಕವರಿ ಏಜೆನ್ಸಿ ಏನಿದೆ ಇದು ಮೊದಲೇ ಬಾರಿ ಅಲ್ಲ. ಈಗಾಗಲೇ 2 ವರ್ಷಗಳ ಹಿಂದೆ 1 ವರ್ಷ ಈ ಏಜೆನ್ಸಿಗೆ ಯಾವುದೇ ಫೈನಾನ್ಷಿಯರ್ಗಳು ಸೀಸಿಂಗನ್ನು ಕೊಟ್ಟಿರಲಿಲ್ಲ. ಮೊದಲನೆಯದಾಗಿ ನಾವು ಇಲ್ಲಿ ಗಮನ ಹರಿಸಬೇಕಾಗಿರೋದು ಈ ಅಯೋಗ್ಯ, ಯೋಗ್ಯತೆ ಇಲ್ಲದ ಅಯೋಗ್ಯ ಪಠಾಣ್ ಮತ್ತು ಸ್ನೇಹಿತರೇನಿದ್ದಾರೆ, ಒಂದು ಸೀಸಿಂಗ್ ಟೈಮ್ ಅಂತ ಇದೆ, ಅದು ಕಾನೂನಿನ ಪ್ರಕಾರ ಆ ಟೈಮಿಂಗ್ಸ್ ಮೊದಲಿಗೆ ಗೊತ್ತಿರಬೇಕು. ಇವರಿಗೆ ಅದೇ ಗೊತ್ತಿಲ್ಲ, ಯಾವ ರೀತಿ ಸೀಸ್ ಮಾಡ್ತಾರೋ ಗೊತ್ತಿಲ್ಲ. ಬೆಳಿಗ್ಗೆ 7ರಿಂದ ರಾತ್ರಿ 7ರವರೆಗೆ ಮಾತ್ರ ಸೀಸಿಂಗ್ ಮಾಡಬೇಕು ಅನ್ನೋದಿದೆ. ಅದರ ನಂತರ ಮಾಡಿದರೆ ಅದಕ್ಕೆ ಕಾನೂನು ಪ್ರಕಾರ ರಾಬರಿ ಕೇಸನ್ನು ಹಾಕಬಹುದು, ದಾಖಲಿಸ್ಬೋದು ಒಬ್ಬ ಆಟೋ ಚಾಲಕ. ಯಾಕೆಂದರೆ ರಾತ್ರಿ ವೇಳೆಯಲ್ಲಿ ಯಾರಾದರೂ ಅಡ್ಡಗಟ್ಟಿದರೆ ಅವರನ್ನು ಸೀಸರ್ ಅಂತ ಹೇಳಿ ಕರೆಯಲ್ಲ, ರಾಬ್ರಿ ಮಾಡೋರು ಅಂತಾನೆ ಕರೀತಾರೆ. ಹಾಗೇನೆ ಆಟೋ ಚಾಲಕನಿಗೆ ಕೂಡ ಇಲ್ಲಿ ಹೊಡೆದಿದ್ದಾರೆ. ಆಟೋ ಚಾಲಕನಿಗೆ ಹೊಡೆದಿದ್ದಾರೆ ಅಂತ ಅಂದ್ರೆ ಅಟೆಂಪ್ಟ್ ಮರ್ಡರ್ ಅಥವಾ ಹಲ್ಲೆ ಮಾಡಿದ ಒಂದು ಕೇಸನ್ನು ಕೂಡ ದಾಖಲಿಸಬಹುದು. ಯಾವುದೇ ಫೈನಾನ್ಷಿಯರ್ಗಳು, ಮುಂದಿನ ಒಂದು ವಿಷಯನ ನೋಡೋಣ, ಯಾವುದೇ ಫೈನಾನ್ಷಿಯರ್ಗಳು ನೋಟಿಸ್ ಕೊಡದೆ ಸೀಸಿಂಗ್ ಕೊಡೋ ಹಾಗಿಲ್ಲ. ಆದರೆ ಬಹಳಷ್ಟು ಜನ ಫೈನಾನ್ಷಿಯರ್ಗಳು ಇಲ್ಲಿ ಆಟೋ ಫೈನಾನ್ಷಿಯರ್ಗಳು ಯಾವುದೇ ಸೀಸಿಂಗನ್ನು ಕೊಡಲ್ಲ. ಡೈರೆಕ್ಟಾಗಿ ಸೀಸಿಂಗ್ ಅಂದರೆ ನೋಟಿಸನ್ನು ಕೊಡದೆ ಸೀಸಿಂಗನ್ನು ಕೊಡ್ತಾ ಇದ್ದಾರೆ. ಈ ಮುಟ್ಟಾಳರು ಮುಖ್ಯವಾಗಿ ಧರ್ಮದ ವಿಚಾರ ಹೇಳ್ತಾ ಇದ್ದಾರೆ. ಹಾಗಾದರೆ ಇವರು ನಿಜವಾಗ್ಲೂ ಮುಸ್ಲಿಂ ಬಾಂಧವರನ್ನ, ಹಾಗಾದರೆ ಮುಸ್ಲಿಂ ಆಟೋ ಚಾಲಕರನ್ನ ಬಿಟ್ಟು ಕಳಿಸಿದ್ದಾರಾ ಅಂತ ಒಂದು ಸಲ ನೋಡೋದಕ್ಕೆ ಹೋದೆ. ನಾನು ತಿಲಕನಗರದಲ್ಲಿ ಹೋಗಿ ಬಹಳಷ್ಟು ಜನರನ್ನ ವಿಚಾರಿಸಿದಾಗ ಅಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರು ಹೇಳ್ತಾರೆ, ನಮ್ಮ ಆಟೋ ಚಾಲಕರನ್ನ ಕೂಡ ಬಿಟ್ಟಿಲ್ಲ ಸರ್, ನಮ್ಮ ಮುಸ್ಲಿಂ ಚಾಲಕರ ಆಟೋಗಳನ್ನ ಕೂಡ ಇವರು ಹೀಗೆ ಹಿಂಸೆ ಕೊಟ್ಟು ಸೀಸಿಂಗನ್ನು ಮಾಡ್ತಿರ್ತಾರೆ ಅವಾಗವಾಗ, ನಾವು ಏನು ಮಾಡೋದಿಕ್ಕಾಗಲ್ಲ, ಕಾನೂನಿನ ಪ್ರಕಾರ ಇವರಿಗೆ ಕ್ರಮ ಆಗಲಿ ಅಂತಾನೆ ಹೇಳ್ತಿದ್ದಾರೆ. ಹಾಗಾದ್ರೆ ಇವರೇನು ಮುಸ್ಲಿಂ ಆಟೋ ಚಾಲಕರನ್ನ ಬಿಟ್ಟಿದ್ದಾರೆ ಅಂತ ಏನಿಲ್ಲ. ಯಾಕೆಂದರೆ ಮುಸ್ಲಿಂ ಆಟೋ ಚಾಲಕರು ಕೂಡ ಹೇಳುವ ಹಾಗೆ ಇವರು ನಮಗೆ ಬೇಕಾದಷ್ಟು ಟಾರ್ಚರ್ನ ಕೊಟ್ಟಿದ್ದಾರೆ ಸರ್, ಇವರು ನಮ್ಮನ್ನು ಎಲ್ಲಿಯೂ ಕೂಡ ಬಿಟ್ಟಿಲ್ಲ ಅಂತ. ಹಾಗಾದರೆ ಒಂದು ಸಲ ನಾವು ನೋಡಬೇಕಾಗತ್ತೆ, ಇಂತಹವರೆಲ್ಲ ಯಾಕೆ ಬೇಕು? ಹಾಗಾದರೆ ಸರಿಯಾದವರಿಗೆ ಆಟೋ ಇದನ್ನು ರಿಕವರಿನ ಕೊಡ್ತಿಲ್ವಾ ಅಂತಂದಾಗ ಎಲ್ಲ ಚಾಲಕರು ಹೇಳೋದು ಒಂದೇನೆ. ಅದು ಏನಪ್ಪ ಅಂದರೆ, ಇಲ್ಲಿ ಇವರು ಯಾರಿಗೂ ಇಲ್ಲಿ ಕೊಡ್ತಿರ್ತಕ್ಕಂಥದ್ದು ಕೇವಲ ಸ್ಲಮ್ನಲ್ಲಿರುವಂಥವ್ರು, ಹಾಗೆಯೇ ಕೆಲವೊಂದು ಕೇಸ್ಗಳಲ್ಲಿ ಜೈಲಿಗೆ ಹೋಗಿ ಬಂದವರು. ಅವರನ್ನು ನೋಡಿ ಹೆದರಿಕೊಂಡು ನಾವು ಆಟೋವನ್ನು ಬಿಟ್ಟು ಹೋಗಬೇಕು, ಹಾಗಾಗಿ ಅಂತಹವರಿಗೆ ಕೊಡ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಿರೋದು. ಯಾಕೆಂದರೆ ಸರಿಯಾಗಿ ನಿಯತ್ತಿಂದ ನಿಮ್ಮ ನಿಮ್ಮ ಮನೆಗಳಿಗೆ ಪ್ರಯಾಣಿಕರನ್ನ ಚಾಲಕರು ಕರ್ಕೊಂಡೋಗಿ ಸೇಫಾಗಿ ನಿಮ್ಮ ಮನೆಗೆ ತಲುಪಿಸೋದು ಆಟೋ ಚಾಲಕರು ಮಾತ್ರ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅದು ಇತ್ತೀಚಿನ ದಿನಗಳಲ್ಲಿ ಇರ್ತಕ್ಕಂಥವ್ರಿಗೆ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಆದರೆ 1974ರಿಂದ ಒಂದು ಸಲ ನೀವು ನೋಡ್ಕೊಂಡು ಬನ್ನಿ, ಇದುವರೆಗೆ ನಿಮ್ಮ ನಿಮ್ಮ ಮನೆಗಳಿಗೆ ಸರಿಯಾಗಿ ನಿಮ್ಮ ತಾತ, ತಂದೆ, ತಾಯಿ ಇವರೆಲ್ಲರನ್ನು ಕರ್ಕೊಂಡೋಗಿ ತಲುಪಿಸಿರೋದು ಆಟೋ ಚಾಲಕರೇ. ಹಾಗಾಗಿ ಈ ಒಂದು ಕೇಸು ಏನಿದೆ ಇದನ್ನು ಕಾನೂನಿನ ಮುಖಾಂತರವೇ ಹೋರಾಡಬೇಕು. ಕಾನೂನಿನ ಮುಖಾಂತರ ಹೋರಾಡಿ ಇದಕ್ಕೇನಾಗಬೇಕು ಅದನ್ನು ನೋಡಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.